ಕಾರ್ಯದರ್ಶಿ ಮಿತ್ರ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಏನಂದರೆ, ಎಲ್ಲರ ಕಡೆ ಆ್ಯಂಡ್ರಾಯ್ಡ್ mobail ಇದೆ. ಕ್ಷೀರಸಿರಿ ಕಂಪ್ಯೂಟರ್ನಲ್ಲ ಮೊಬೈಲ್ನಲ್ಲೂ ಕೂಡ ಯಾವ ಥರ ಯೂಸ್ ಮಾಡಬೇಕು ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಅಂತಲೂ ಈ ವಿಡಿಯೋ ಮಾಡಿದೆ. ದಯವಿಟ್ಟು ಎಲ್ಲರೂ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ನನ್ನ ವೀಡಿಯೋಸ್ ನಿಮ್ಮ ಯೂಟ್ಯೂಬ್ನಲ್ಲಿ ಡೈರೆಕ್ಟಾಗಿ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಬೆಲ್ ಐಕನನ್ನು ಸೆಲೆಕ್ಟ್ ಮಾಡಿ.
ಕ್ಷೀರಸಿರಿ ಮೊಬೈಲ್ನಲ್ಲಿ ಯಾವ ಥರ ಯೂಸ್ ಮಾಡಬೇಕು ಅಂದರೆ, ಕ್ಷೀರಸಿರಿ ಯೂಸ್ ಮಾಡಬೇಕಂದ್ರೆ ನಾವು ಇದಕ್ಕೆ ಬೇರೆ ವೆಬ್ಸೈಟ್ ಯಾವುದು ಓಪನ್ ಮಾಡಬಾರ್ದು. ಇದರಲ್ಲಿ ಓನ್ಲಿ ಗೂಗಲ್ ವೆಬ್ಸೈಟ್ನಲ್ಲಿ ಮಾತ್ರ, ಗೂಗಲ್ ಕ್ರೋಮ್ ವೆಬ್ಸೈಟ್ನಲ್ಲಿ ಮಾತ್ರ ಯೂಸ್ ಮಾಡಬೇಕಾಗುತ್ತೆ. ಸರ್ಚಿಗೆ ಹೋಗಿ ಇಲ್ಲಿ ಕ್ಷೀರಸಿರಿ KSHREESARI ಕ್ಷೀರಸಿರಿ ಅಂತ ಹೊಡೆದು ಎಂಟ್ರ್ ಕೊಟ್ಟಿದ ಮೇಲೆ ಈ ಥರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ನಾವಿಲ್ಲಿ ಕಾಣ್ತಿದ್ದಲ್ಲ ಫಸ್ಟ್ಗೆ KMF ksheerasiri ಅಂತ ಕನ್ನಡದಲ್ಲಿ ಅದು ಓಪನ್ ಮಾಡಬೇಕು. ಆನಂತರ ಈ ಥರ ಓಪನ್ ಆಗುತ್ತೆ. ಈ ಥರ ಓಪನ್ ಆದಮೇಲೆ ಇಲ್ಲಿ ನಿಮ್ಮದು ಸೊಸೈಟಿದು ಯೂಸರ್ ID ಹಾಕ್ಬೇಕು ರೀ. ನಿಮ್ಮ ಸೊಸೈಟಿ ಯೂಸರ್ ID ಯಾವುದೊಂದು ಇರುತ್ತಲ್ಲ, ಅದೊಂದು ಯೂಸರ್ ID ಹಾಕಬೇಕು. ಯೂಸರ್ ID ಹಾಕಿದ್ಮೇಲೆ ಕೆಳಗಡೆ ನಿಮಗೆ ಆದಂಥ ಒಂದು ಸೊಸೈಟಿ ಪಾಸ್ವರ್ಡ್ ಕೊಟ್ಟಿರ್ತಾರೆ, ಆ ಪಾಸ್ವರ್ಡ್ ಹಾಕಬೇಕು. ಅದು ಫಸ್ಟ್ ಲೆಟರ್ ಕ್ಯಾಪಿಟಲ್ನಲ್ಲಿ ಇರುತ್ತಾ, ಉಳ್ಕಿದೆಲ್ಲ ಸ್ಮಾಲ್ ಇರ್ತವೆ. ಆನಂತರ ಇಲ್ಲಿ ಕ್ಯಾಪ್ಚರ್ ಕಾಣ್ತಿದೆಯಲ್ಲ ಕೆಳಗೆ, ಆ ಕ್ಯಾಪ್ಚರ್ ಹಾಕ್ಬೇಕು ರೀ. ಅದು ಯಾವ ಥರ ಇದೆ, ಕ್ಯಾಪಿಟಲ್ ಸ್ಮಾಲ್ ಯಾವ ಥರ ಇದೆ ಆ ಥರ ಹಾಕ್ಬೇಕು. ಸಬ್ಮಿಟ್ ಕೊಟ್ಟಿದ ಮೇಲೆ OTP ಹೋಗುತ್ತೆ. ನಿಮ್ಮ ರಿಜಿಸ್ಟರ್ ಮೊಬೈಲ್ಗೆ ಒಂದು OTP ಹೋಗುತ್ತೆ ರೀ. ಇದು ಒಂದು ದಿನ ಎಲ್ಲ ಇರುತ್ತೆ OTP. OTP ಅಂದರೆ ಒನ್ ಡೇ ಪಾಸ್ವರ್ಡ್ ಅಂತ. ಇದು ನಿಮ್ಮ ಮೊಬೈಲ್ಗೆ ಹೋಗುತ್ತೆ, ಆಲ್ರೆಡಿ ಸೆಂಡ್ ಆಗಿರುತ್ತೆ. ಅದು ಡೈರೆಕ್ಟಾಗಿ ನೋಟಿಫಿಕೇಷನ್, ಇದು ನೋಟಿಫಿಕೇಷನ್ ಇದೆಯಲ್ಲ ಆ್ಯಂಡ್ರಾಯ್ಡ್ mobail ನೋಟಿಫಿಕೇಷನ್ಗೆ ಹೋಗುತ್ತಾ. ಓಕೆ, ಇಲ್ಲಿದೆ. ಇದು ಬಂದಿದ್ದ OTPನ ಇಲ್ಲಿ ಹೊಡಿಬೇಕಾಗತ್ತೆ ರೀ. ಯಾರಿಗಾನ OTP ಬಂದಿಲ್ಲ ಅಂದರೆ ನನಗೆ ಫೋನ್ ಮಾಡಿ ಕೇಳಿ, ನಾನು ಹೇಳ್ತೀನಿ. 04731.
957. Okay, valid OTP ಈ ಥರ ಬಂದಮೇಲೆ ನಾವು ಯಾವ ಥರ ಈಗ ಯಾವ ಥರ ಯೂಸ್ ಮಾಡಬೇಕು ಅಂದರೆ,
ಈ ಥರ ಓಪನ್ ನಾವು ಈ ಥರ ಓಪನ್ ಆದಮೇಲೆ ಇದು ಏನು ಮಾಡಬೇಕಂದ್ರೆ, ಆ್ಯಕ್ಚುಲಿ ಇಲ್ಲಿ ಕ್ಲಿಕ್ ಮಾಡಿದ್ರೆ ಬೆನಿಫಿಷರಿ ಡಾಟಾ, ಇಲ್ಲಿ ನಾವು ಜೂಮ್ ಮಾಡ್ಕೊಂಡು ಬೆನಿಫಿಷರಿ ಡಾಟಾ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ನಿಂದ್ರಲ್ಲ, ಹೋಗ್ಬಿಡುತ್ತೆ. ಅದು ಆಟೋಮೆಟಿಕ್ಕು ಮತ್ತೆ ಆ ಥರನೇ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಬೆನಿಫಿಷರಿ ಡಾಟಾ ಮೇಲೆ ಕ್ಲಿಕ್ ಮಾಡಿ ಹಂಗೆ ಹಿಡ್ಕಂದ್ರೆ ಈ ಥರ ಆಪ್ಷನ್ ತೋರಿಸುತ್ತೆ. ಆವಾಗ ಇಲ್ಲೇನೋ ಬಗಲಾಗ ಏನು ಇರಲಾರ್ದ ಜಾಗದಲ್ಲಿ, ಎಂಟಿ ಜಾಗದಲ್ಲಿ ಒಂದು ಸಲ ಕ್ಲಿಕ್ ಮಾಡಿದ್ರೆ ಹಿಂಗೆ ಆಪ್ಷನ್ ತೋರಿಸುತ್ತೆ. ಹಿಂಗೆ ಮ್ಯಾಗ ಬಂದು ಈ ಕ್ಯಾಸ್ಟ್ ಚೇಂಜ್ ಮಾಡಬೇಕಲ್ಲ, edit caste and category data, edit caste and category, sorry, edit caste and category open ಮಾಡಿದ ಮೇಲೆ ಈ ಥರ ತೋರಿಸುತ್ತೆ. ಈಗ ಯಾರು ಈಗ ಕರೋಟಿ ಸತ್ಯನಾರಾಯಣ ಶ್ರೀನಿವಾಸ್ ಈ ಥರ ಕ್ಲಿಕ್ ಮಾಡಿ ಅವ್ರ ಕ್ಯಾಸ್ಟು ನಾವು ಆಲ್ರೆಡಿ ಏನಂತ ಹಾಕಿದ್ವು ಅಂದರೆ ಇಲ್ಲಿ category or caste, last time caste ಏನೋ ಅಂತ ಹಾಕಿಲ್ಲ. ಅದರ್ಸ್ ಇದ್ದರೆ ಅದರ್ಸ್, ಎಸ್ ಇದ್ದರೆ ST, ಎಷ್ಟಿದ್ರೆ ST, others. Edit data, edit data, okay, successful ಅಂತ ಬರಬೇಕು. ಶ್ರೀನಿವಾಸರಾವ್. ಈ ಥರ ಬಂದಮೇಲೆ ಎಡಿಟ್ ಡಾಟಾ, ಇವ್ರದ್ದು others, edit data, page creating additional dialog, okay. Jyothi Kurupadappa, edit data, ಇವ್ರದ್ದು ST. Actually successful ಅಂತ ಬರಬೇಕು, ಬಟ್ ಇದೇನು ಈ ಥರ ಬರ್ತಿದೆ.
ನಾವು ನೆಕ್ಸ್ಟ್ ಮತ್ತೆ ಬೆನಿಫಿಷರಿ ಆಧಾರ್ ಡೀಟೇಲ್ಸ್ ಚೇಂಜ್ ಮಾಡಬೇಕಂದ್ರೆ ಬೆನಿಫಿಷರಿ ಡಾಟಾ ಹೋಗಿ ಆಧಾರ್ ಕಾರ್ಡ್ನ ಹೆಂಗೆ ಹೆಸರು ಹಂಗೆ ಚೇಂಜ್ ಮಾಡಬೇಕಂದ್ರೆ ಫಸ್ಟ್ ನಾವೇನು ಮಾಡಬೇಕಂದ್ರೆ ಕೆಲವರೆ ಈ ಥರ ಬರುತ್ತಲ್ಲ, ಜೂಮ್ ಮಾಡ್ಕೊಂಡು ಫಸ್ಟು ಬೆನಿಫಿಷರಿ ಡಾಟಾ ಮೇಲೆ ಕ್ಲಿಕ್ ಮಾಡಿ ಇಡಬೇಕು. ಹಿಡಿದ ನಂತರ ಈ ಥರ ತೋರಿಸುತ್ತೆ. ನೀವು ಹಿಂಗೆ ಕ್ಲಿಕ್ ಮಾಡಿದರೆ ಹೋಗ್ಬಿಡುತ್ತೆ, ಅದು ನಿಂದ್ರಲ್ಲ. ನೀವು ಹಿಂಗೆ ಕ್ಲಿಕ್ ಮಾಡಿದ್ರೆ ಹೋಗ್ಬಿಡುತ್ತೆ, ಅದ್ರ ನಿಂದ್ರಲ್ಲ. ಅದಕ್ಕೋಸ್ಕರ ಜೂಮ್ ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಹಿಂಗೆ ಇಟ್ಕೋಬೇಕು ಒಂದು 2 ಸೆಕೆಂಡ್ಸ್. ಈ ಥರ ಆಪ್ಷನ್ ತೋರಿಸುತ್ತೆ. ಆವಾಗ ಎಂಟಿ ಜಾಗದಲ್ಲಿ ಇಲ್ಲಿ ಹೀಗೆ ಇಲ್ಲೆಲ್ಲ ಎಂಟಿ ಜಾಗ ಇರುತ್ತಲ್ಲ, ಇಲ್ಲಿದೆ ನೋಡಿ ಎಂಟಿ ಜಾಗ, ಇಲ್ಲಿ ಕ್ಲಿಕ್ ಮಾಡಿ. ಆಮೇಲೆ ನಮಗೆ ಆಪ್ಷನ್ ಬೇಕು ಪ್ರಾಪರ್ ವ್ಯಾಲಿಡೇಷನ್ ಸ್ಟೇಟಸು. ಈಗ ಏನು ಮಾಡಬೇಕು, edit field beneficiary Aadhaar details ಅಂತ ಕ್ಲಿಕ್ ಮಾಡಬೇಕು. ಸೆಕೆಂಡ್ ಆಪ್ಷನ್ ಇದು ಓಪನ್ ಮಾಡಿ. ಈಗ ಮನ್ನಯ್ಯ ಕೃಷ್ಣಮೂರ್ತಿ ಓಪನ್ ಮಾಡಬೇಕು. ಇದು ಮನ್ನಯ್ಯ ಕೃಷ್ಣಮೂರ್ತಿ ಅನ್ನೋರದ್ದು.
ಆಧಾರ್ ಕಾರ್ಡ್ನಲ್ಲಿ ಯಾವ ಥರ ಇದೆಯೋ ಆ ಥರ ಇದ್ದರೆ, ಅದು ಸೇಮ್ ಹೆಸರು ಸೇಮ್ ಇದ್ದರೆ ಇಲ್ಲಿ ಅಪ್ಡೇಟ್ ಅಂತಿದೆಯಲ್ಲ, ಅಪ್ಡೇಟನ್ನು ಕೊಟ್ಬಿಡಿ. ಆನಂತರ ನೆಕ್ಸ್ಟ್ ಮತ್ತೆ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದಮೇಲೆ ಅವ್ರದ್ದು ಹೋಗುತ್ತೆ, ಇನ್ನೊಬ್ಬರು ತೋರಿಸುತ್ತೆ, ಅವ್ರದ್ದು ಓಪನ್ ಮಾಡಿ. ಅವ್ರದ್ದು ಕೂಡ ಎರಡು ಕಡೆ, ಈ ಕಡೆ ಈ ಕಡೆ ಫಸ್ಟ್ ಆಧಾರ್ ನಂಬರ್ ಚೆಕ್ ಮಾಡಿ. ಆಧಾರ್ ಕಾರ್ಡ್ ನಂಬರ್ ಚೆಕ್ ಮಾಡಿದ್ಮೇಲೆ ಈ ಕಡೆ ಈ ಕಡೆ ಕರೆಕ್ಟ್ ಇದ್ದರೆ ಅವ್ರದ್ದು ಕೂಡ ಆಧಾರ್ ಕರೆಕ್ಟ್ ಇಲ್ಲ ಅಂದರೆ ಆಧಾರ್ ಕಾರ್ಡ್ ಕರೆಕ್ಷನ್ ಮಾಡಿ, ಕರೆಕ್ಟ್ ಇದ್ದರೆ ಅಪ್ಡೇಟ್ ಹೊಡಿಬಿಡಿ, ಸಕ್ಸಸ್ಫುಲ್ ಅಂತ ತೋರಿಸುತ್ತೆ.